ತುಂಬ ಖುಷಿ ಆಯಿತು. ನಮಗೂ ನಾವೆಲ್ಲ ಆಸೆಗಳಿದೆ, ಬಟ್ ನಮಗೆಲ್ಲ ವಯಸ್ಸು.
ಹಲೋ ಹಲೋ, ನೀವು ಬನ್ನಿ, ನೀವು ಬನ್ನಿ.
ತಗೊಳ್ಳ, ಫೋಟೋ ತಗೊಳ್ಳ.
ಮೌಂಟ್ ಎಲ್ಬ್ರಸ್ ಅಂತ ರಷ್ಯಾದಲ್ಲಿ ಬರುತ್ತೆ. ಸೊ ಇದನ್ನ ಮಾಡೋದಕ್ಕೆ ಆಕ್ಚುಲಿ ನಾನು 3-4 ವರ್ಷದಿಂದ ಪ್ಲಾನ್ ಮಾಡ್ತಿದ್ದೆ. 2019 ಇಂದ. ಕೋವಿಡ್ ಬಂತು, ಸೊ ಹಾಗಾಗಿ ಆ ಗ್ಯಾಪಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಸೊ 2020 ಮೌಂಟ್ ಎಲ್ಬ್ರಸ್ ಅಂತ ಅಲ್ಲೊಂದು ಲೋಕಲ್ ಏಜೆನ್ಸಿ ಜೊತೆ ಟೈಅಪ್ ಮಾಡಿ ರಷ್ಯನ್ಸ್ ಜೊತೆಗೆ 10 ಜನ ಟೀಮ್ ಇದ್ವಿ. ಅದರಲ್ಲಿ ಒಂಬತ್ತು ಜನ ರಷ್ಯನ್ಸು, ನಾನೊಬ್ಬ ಇಂಡಿಯನ್ ಅದರಲ್ಲಿ. ಸೊ ಅದಾದ ನಂತರ ಈಗ ಜಸ್ಟ್ ಈ ಮಂತ್ ಇದು highest peak in the world, ನಿಮಗೆಲ್ಲ ಗೊತ್ತಿರ್ಬೋದು. ಬಟ್ ಪೀಕ್ ಅಲ್ಲ, ನಾನು ಹೋಗಿದ್ದು ಬೇಸ್ ಕ್ಯಾಂಪಿಗೆ, 17,600 ಅಡಿ, ಸರಿ ಸುಮಾರು 17,600 ಅಡಿ. ಸೊ ಇದನ್ನು ಒಂದು 14 ಪ್ರೋಗ್ರಾಮ್ ಇದ್ದಿದ್ದು. ನಾವು ಒಂದು ಒಂಬತ್ತು ಜನ ಇದ್ವಿ ಗ್ರೂಪು. ಸೊ ಅದರಲ್ಲಿ ಎಂಟು ಜನ ನಾವು ಸಕ್ಸಸ್ಫುಲ್ ಆಗಿ ಮಾಡಿದ್ವಿ. ಸೊ ಇದು ಒಂದು ಏಜೆನ್ಸಿ ಥ್ರೂನೇ ಹೋಗಿದ್ದು. ನಂತರ ಮೇ ಬಿ ಒಂದು 1.5 to 2 years ಆದಮೇಲೆ ಅದನ್ನ ಕ್ಲೋಸ್ ಮಾಡಿದೆ. ಸದ್ಯಕ್ಕೆ ಓಪನ್ ಇಲ್ಲ. 1800 ಅಡಿ ಇದೆ. ಸೊ ಅದು ನನ್ನ ನೆಕ್ಸ್ಟ್ ಹೈಯೆಸ್ಟ್ ನಾನು ಮಾಡಬೇಕಾಗಿರೋ ಮೌಂಟೇನ್, ಅದು ಟಾರ್ಗೆಟ್ ಮಾಡ್ಕೊಂಡಿರೋದು. ಸೋ ಫಾರ್ ನಾನೀಗ ಸ್ಟೋಕ್ ಅಂಗಡಿ ಹೈಯೆಸ್ಟ್ ಮಾಡಿದ್ದು 20,000 ಅಡಿ. ಇದು ಮೌಂಟ್ ಸೌತ್ ಅಮೆರಿಕಾ. ಸೊ ಇದು 22,800 ಅಡಿ ಇದೆ. ಸೊ ಇದು ಆದ ನಂತರ ಇದು ಅರ್ಜೆಂಟೀನಲ್ಲಿದೆ. ಇದಾದ ನಂತರ ಪ್ಲಾನ್ಸ್ ಇದೆ ನನಗೆ, ನಾರ್ತ್ ಅಮೆರಿಕಾ ರೀಜನ್, ಮೌಂಟ್ ದೆನಾಲಿ ಅಂತ. ಸೊ ಅದು ಆಮೇಲೆ ಆಸ್ಟ್ರೇಲಿಯಾ ಒಂದಿದೆ. ಅದು ಚಿಕ್ಕದೆ, ಬಟ್ ಆ ಕಂಟ್ರಿ ಟಾರ್ಗೆಟ್. ಸೊ ಅದು ಆಸ್ಟ್ರೇಲಿಯಾ ಅದೇ ದೊಡ್ಡದು. ಸೊ ಅದೊಂದು ಆಮೇಲೆ ಮಾಡ್ಬೇಕಂತಿದೆ. ಬಟ್ ನೆಕ್ಸ್ಟ್ ಟಾರ್ಗೆಟ್ ನಂದು ಅರ್ಜೆಂಟೀನಾ, ಮೌಂಟ್ ಅಕಾನ್ಕಾಗುವಾ ಅಂತ. ಸೊ ಇದು ಬಿಗ್, ಸ್ವಲ್ಪ ಪ್ಲಾನಿಂಗ್ ಮಾಡಬೇಕಾಗುತ್ತೆ ಫೈನಾನ್ಷಿಯಲಿ ಕೂಡ. ಸರಿ ಸುಮಾರು ಒಂದು 10 ಲಕ್ಷದ ಎಫರ್ಟ್ಸ್ ಇರುತ್ತೆ ಅದಕ್ಕೆ. 1 ಟು 2 ಇಯರ್ಸ್ ಒಳಗಡೆ ಮಾಡೋಣ ಅಂತ ಪ್ಲಾನ್ ಇದೆ. ಮಾಡಬೇಕು ಅಂತ ಒಂದು ಆಸೆ ಹುಟ್ಟಿತು. ಸೊ ಹಾಗಾಗಿ 2018ರಲ್ಲಿ ಮೌಂಟ್ ಕಿಲಿಮಂಜಾರೋ ಅಂತ, ಇದು highest peak of Africa. Treks ಎಲ್ಲ ಮಾಡಿರೋದೆಲ್ಲ ನಾನು ಒಬ್ಬನೇ ನಾನು ಪ್ಲಾನ್ ಮಾಡ್ತೀನಿ. ನಾನು ಯಾರು ಜೊತೆ ಕಾಯೋದಿಲ್ಲ, ಯಾಕಂದ್ರೆ ಸುಮಾರು ಜನ ಇದಕ್ಕೆ ಇಷ್ಟನೂ ಪಡೋದಿಲ್ಲ, ಅಷ್ಟು ರಿಸ್ಕ್ ತಗೊಳ್ಳೋದಿಲ್ಲ. ಸೊ ಏಜೆನ್ಸೀಸ್ ಜೊತೆ ಟೈಅಪ್ ಮಾಡ್ಕೋತೀನಿ, ಮುಗಿಸ್ಕೋತೀನಿ, ಬರ್ತೀನಿ, ಆ ಥರ. 8ರಲ್ಲಿ ಮೌಂಟ್ ಕಿಲಿಮಂಜಾರೋ ಅಂತ ಫಸ್ಟ್ ನಂದು ಇಂಟರ್ನ್ಯಾಷನಲ್ ಟ್ರೆಕ್ ಔಟ್. ಸೊ ಅದು ಸಕ್ಸಸ್ಫುಲ್ ಆದ ನಂತರ ಒಂದು ನಂಬಿಕೆ ಮೂಡ್ತು, ಓಕೆ, ನಾನು ಬೇರೆ ಕಾಂಟಿನೆಂಟ್ಸಲ್ಲೂ ಮಾಡ್ಬೋದು, ಇಂಡಿವಿಜುವಲ್ ಆಗಿ ಹೋದ್ರೂ ನಾನು ರಿಸ್ಕ್ ತಗೊಂಡು ನಾನು ಮಾಡಬಲ್ಲೆ ಅನ್ನೋದು ನನಗೆ ಮನವರಿಕೆ ಆಯಿತು. ಸೊ ಹಾಗಾಗಿ ಅದರ ನೆಕ್ಸ್ಟ್ ನಾನು ಪ್ರಿಪ್ರೇಷನ್ ಆಗಿ ಮತ್ತೆ ಪಾಸ್ ಅಂತ 2022ರಲ್ಲಿ, ಇದು ಮನಾಲಿನಲ್ಲಿ ಬರುತ್ತೆ ಇದು ಪರ್ಟಿಕ್ಯುಲರ್ ಟ್ರೆಕ್ಕು. ಅನ್ನಪೂರ್ಣ ಬೇಸ್ ಕ್ಯಾಂಪ್ ಅಂತ. ಸೊ ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದರೆ, ಇದು ನಾನು ಯಾವುದೇ ಏಜೆನ್ಸಿ ಜೊತೆ ಟೈಅಪ್ ಮಾಡಿಲ್ಲ. ಇದು ನನ್ನ ಫಸ್ಟ್ ಇದು ಇಂಟರ್ನ್ಯಾಷನಲ್ ಸೋಲೋ ಟ್ರೆಕ್. ಇದು ನಾನು ಯಾವುದನ್ನು ಪೋರ್ಟರ್ ಆಗಲಿ ಗೈಡ್ ಆಗಲಿ ವಿತೌಟ್ ಎನಿ ಸಪೋರ್ಟ್ ನಾನು ಮಾಡಿದ್ದು, ಸೋಲೋ ಮಾಡಿದೆ. ಸೊ ಅದು ಬಹಳ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ನನಗದು. ಸೊ ಅದಾದ ನಂತರ ಲಾಸ್ಟ್ ಇಯರ್ 2024ರಲ್ಲಿ ಯುರೋಪಿನ ಹೈಯೆಸ್ಟ್.